ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬೇಸಿಗೆಯಲ್ಲಿ ಕುಡಿಯುವ ನೀರಿಗೆ ಹಾಗೂ ದನಕರುಗಳ ಮೇವಿಗೆ ಸಮಸ್ಯೆಯಾಗದಂತೆ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ. ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ಆಶಾ ಕಿರಣ ಯೋಜನೆಯಡಿ ಫಲಾನುಭವಿಗಳಿಗೆ ಉಚಿತವಾಗಿ ಕನ್ನಡಕ ವಿತರಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಕೈಗಾ ಹೊರಗುತ್ತಿಗೆದಾರರಿಗೆ ಕಾರವಾರದಲ್ಲಿಯೇ ಇಎಸ್ಐ ಸೌಲಭ್ಯ ಒದಗಿಸುವಂತೆ ಕೈಗಾ ಕಾರ್ಮಿಕರ ಆಗ್ರಹ. 6.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಅಭಿಮನ್ಯು ಸರ್ಕಲ್ ಲೋಕಾರ್ಪಣೆಗೊಳಿಸಿದ ಶಾಸಕ ಭೀಮಣ್ಣ ನಾಯ್ಕ. ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಮನವಿ ಮಾಡಿರುವ ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ. ಲೋಕ ಅದಾಲತ್ನಲ್ಲಿ ಇತ್ಯರ್ಥಗೊಂಡ 750 ವಿವಿಧ ಪ್ರಕರಣಗಳು. ಗಂಡು ಹೆಣ್ಣಿನ ತಾರತಮ್ಯ ನಿಲುವು ಕಡಿಮೆ ಮಾಡಬೇಕು, ಪ್ರಾಚಾರ್ಯ ರೂಪಾ ಭಟ್. ಮತ್ತು ಸಂತೊಳ್ಳಿ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಬೇಸಿಗೆಯಲ್ಲಿ ಯಾವ ಕಾರಣಕ್ಕೂ ಕುಡಿಯುವ ನೀರಿನ ಹಾಗೂ ದನಕರುಗಳಿಗೆ ಮೇವಿನ ಸಮಸ್ಯೆಯಾಗದಂತೆ ಆಯಾ ಪಂಚಾಯಿತಿಯವರು ನೋಡಿಕೊಳ್ಳಬೇಕು. ನಗರದಲ್ಲಿ ನಗರಸಭೆಯವರು ನೋಡಿಕೊಳ್ಳಬೇಕು. ಎಲ್ಲಿ ನೀರಿನ ಸಮಸ್ಯೆಯಾಗಿದೆಯೋ ಅಲ್ಲೆಲ್ಲ ಮೊದಲೇ ನೀರಿನ ಮೂಲವನ್ನು ಹುಡುಕಿ ನೀರಿನ ವ್ಯವಸ್ಥೆ ಮಾಡಬೇಕು. ಜೆಜೆಎಂ ಉಪಯೋಗಕ್ಕೆ ಇದೊಂದು ಉತ್ತಮ ಅವಕಾಶವಾಗಿದ್ದು, ಇದರ ಉಸ್ತುವಾರಿಗಳು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ ತಾಲೂಕು ಆಡಳಿತ ಕಚೇರಿಯಲ್ಲಿ ನಡೆದ ಕುಡಿಯುವ ನೀರು ಮತ್ತು ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಕುರಿತು ನಡೆಸಲಾದ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ತಹಶೀಲ್ದಾರ್ ಶ್ರೀಧರ ಮುಂದಲಮನಿ, ಪೌರಾಯುಕ್ತರಾದ ಕಾಂತರಾಜ್ ಉಪಸ್ಥಿತರಿದ್ದರು.
ಸರ್ಕಾರದ ಆದೇಶದಂತೆ ತಾವು ನೋಂದಣಿ ಮಾಡಿದ್ದಾರೆ. ನಾವು ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿದರು, ಎಲ್ಲೆಲ್ಲಿ ಕುಡಿಯೋ ನೀರಿಗೆ ತೊಂದರೆ ಇದೆ, ನೀರಿನ ಬಗ್ಗೆ ಸ್ವಲ್ಪ ತಹಸೀಲ್ದಾರ್ ಎಲ್ಲರೂ ಸ್ವಲ್ಪ ನೋಡಿ ಮೀಟಿಂಗನ್ನು ಕರೀರಿ ಅನ್ನೋಂಥ ಮಾತನ್ನು ಅವತ್ತು ಕೂಡ ಹೇಳಿರುವಂಥದ್ದು. ಅದೇನೇ ಇರಲಿ, ಈಗ ನಮ್ಮ ಸಿರ್ಸಿ ತಾಲೂಕಿನ ನಗರ ಇರ್ಬೋದು, ಸಿರ್ಸಿ ಎಲ್ಲ ಪಂಚಾಯತ್ ವ್ಯಾಪ್ತಿಯಲ್ಲಿ ಈಗಾಗಲೇ JJM ವ್ಯಾಪ್ತಿಯಲ್ಲಿ ನೀರನ್ನು ಎಲ್ಲೆಲ್ಲಿ ಅದು ಸರಿಯಾಗಿ ಬರ್ತಾ ಇದೆಯೋ ಅಥವಾ ಸೋರ್ಸ್ ಇದೆಯಾ ಇಲ್ವೋ ಅನ್ನೋದು ಒಂದು. ಇನ್ನೊಂದು JJM ಎಲ್ಲಿ ಮಾಡಿಲ್ಲ, ಓಪನ್ ವೆಲ್, ಅದರ ಅವಶ್ಯಕತೆ ಎಲ್ಲಿ ಇದ್ರಂತೂ ಸರಿ, ಎಲ್ಲೆಲ್ಲಾದರೂ ಅವಶ್ಯಕತೆ ಇದ್ದರೆ ಅದು ತಿಳಿಸಿ ಅನ್ನೋದು ಮಾತನ್ನು ಕೂಡ ನಾನು ಹೇಳಿದ್ದೆ. ನಾನು ಆ ರೀತಿಯಲ್ಲಿ ತೊಂದರೆ ಏನಿದೆಯೋ ಏನೋ ಅನ್ನೋದು ಸ್ವಲ್ಪ ವಿವರವಾಗಿ ಹೇಳಿದರೆ ಒಳ್ಳೆಯದು. ಇನ್ನೊಂದು, ನಮ್ಮ ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಈ ದನಕರುಗಳಿಗೆ ಮೇವಿನ ತೊಂದರೆ ಆಗಲಾರದು, ಆದರೂ ಕೂಡ ಅದನ್ನು ಕೂಡ ಲಭ್ಯತೆ ಎಲ್ಲಿದೆಯೋ ಅದನ್ನು ತೊಂದರೆ ಆಗದ ರೀತಿಯಲ್ಲಿ ಎಲ್ಲಿ ಲಭ್ಯತೆ ಇದೆಯೋ ಅದನ್ನು ಮಾಹಿತಿಯ ತಿಳ್ಕೊಂಡು ಅದನ್ನು ಎಲ್ಲಿ ಪೂರೈಸಬೇಕು ಆ ರೀತಿ ಮಾಡುವಂಥದ್ದು ಒಂದು. ಇನ್ನೊಂದು, ಇದ್ರ ಜೊತೆಯಲ್ಲಿ ನಾನು ಬರುವ ತಹಸೀಲ್ದಾರ್ ಕೂಡ ನಾವು ಮಾತನಾಡಲಿಲ್ಲ. ಮೊದಲೇ ಫಾರ್ಮ್ ನಂಬರ್ 3 ನಗರ ವ್ಯಾಪ್ತಿಯಲ್ಲಿ ಭಾಳ ತೊಂದರೆ ಇತ್ತು ಅನ್ನುವಂಥದ್ದನ್ನು ತಮಗೆ ಗೊತ್ತು. ಅದು ಹಿನ್ನೆಲೆ ಇದನ್ನು ವಿಧಾನಸಭೆಲ್ಲ ಪ್ರಸ್ತಾಪ ಮಾಡಿ ಎಲ್ಲ ಮಾಡಿ ಗೌರ್ಮೆಂಟ್ ಇವತ್ತು ಒಂದು ಜಿಯೋ ಮಾಡಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈಗ ನಗರದಲ್ಲಿ 31 ವಾರ್ಡಲ್ಲೂ ಕೂಡ ಅದನ್ನು ಫಾರ್ಮ್ ನಂಬರ್ 3 ಈ ಖಾತಾ ಬಿ ಖಾತಾ ಅನ್ನುವಂಥದ್ದು ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಿ ಅದಕ್ಕೇನೋ ಸಣ್ಣ ಶುಲ್ಕವನ್ನು ಪಾವತಿ ಮಾಡಿ ಅವರಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ದೇವೆ. ಅದೇ ರೀತಿ ಇವತ್ತು ಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೂ ಕೂಡ ಮಾಡಿಕೊಟ್ಟು ಸರ್ಕಾರ ಕೂಡ ಆದೇಶ ಮಾಡಿದೆ. ಈ ಮೂರು ವಿಚಾರದ ಬಗ್ಗೆ ತಾವು ತಮ್ಮ ತಮ್ಮ ಅನಿಸಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು, ನಂತರ ಪಂಚಾಯತಿನ ಅಧ್ಯಕ್ಷರು, ಆಮೇಲೆ PWO ತಾವು ಗಮನಕ್ಕೆ ತಂದರೆ ಆದರೆ ಏನಾದರೂ ನ್ಯೂನತೆ ಇದ್ದರೆ ಈ ಖಾತಾ ಬಿ ಖಾತಾದಲ್ಲಿ ಅದನ್ನು ತಹಸೀಲ್ದಾರರು ಮತ್ತು ಇವರ ತಮಗೆ ಸೂಕ್ತ ಮಾರ್ಗದರ್ಶನ ಕೊಡುವಂತಹದ್ದು. ಎಲ್ಲೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಹಿಂದೆ ಹೇಗೆ ನಿಭಾಯಿಸಿದ್ರು ಅದೇ ರೀತಿ ಮುಂದೆ ಕೂಡ ನಿಭಾಯಿಸಬೇಕಾಗತ್ತೆ. ಅದು ಬರ್ತೀವಿ, ಅದು ನಿಮ್ಮ ಕಾಣ್ತಾ ಇಲ್ಲ ಅಂತ ಹೇಳಿದ್ರು. ಅದು ರಜೆ ಇದ್ರೂ ಕೂಡ ತಾವು ಬಂದಿದ್ರಿ. ಅದಕ್ಕೆ ಮತ್ತೊಮ್ಮೆ ನಾನು ತುಂಬ ಹೃದಯದ ಸ್ವಾಗತವನ್ನು ನಮಗೆ ಇವತ್ತು ಕಾರ್ಯಕ್ರಮಕ್ಕೆ ಮಾಡ್ತೀನಿ. 5 ಗ್ಯಾರಂಟಿಗಳನ್ನು ಸರಿಯಾದ ರೀತಿಯಲ್ಲಿ ಘೋಷಿಸಿದ್ರಿ. ಅದೇ ರೀತಿ ಈ ಬಿಸಿಲದ ಜಳ ಒಂದ್ ಕಡೆ ನೀರಿಲ್ಲ ಅಂದ್ರೆ ಕಷ್ಟ ಆಗತ್ತೆ. ಅದನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತಕ್ಕಂಥದ್ದನ್ನ ನಾವಂತೂ ಸರಿ ಮಾಡೋಣ. ಅದಕ್ಕೆ ಒಂದು ರೀತಿ ಹೇಳಿ JJM ಎಷ್ಟು?
ಬ್ಯಾಚ್ 1, 2 ಮತ್ತು 4ರಲ್ಲಿ ಅನುದಾನ ಬಂತು. ಬ್ಯಾಚ್ 3 ಬರಲಿಲ್ಲ ಸರ್. ಟೋಟಲ್ 119.
ಭಾರತೀಯ ಜನತಾ ಪಾರ್ಟಿ ಉತ್ತರ ಕನ್ನಡ ವತಿಯಿಂದ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳ ವಿರುದ್ಧ ಮುಸ್ಲಿಂ ಓಲೈಕೆಯ ಅಭಿವೃದ್ಧಿ ಶೂನ್ಯ ಬಜೆಟ್ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸಿರ್ಸಿಯ ಶಿವಾಜಿ ಚೌಕ್ನಿಂದ ಎಸಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ತೆರಳಿ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಖಂಡಿಸಿ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ವಿನೂತನವಾಗಿ 2 ಟ್ರ್ಯಾಕ್ಟರ್ ಟಿಲ್ಲರ್ಗಳನ್ನು ರಾಜ್ಯ ಸರ್ಕಾರದ ವೈಫಲ್ಯಗಳ ಬ್ಯಾನರ್ ಅಳವಡಿಸಿ ಮೆರವಣಿಗೆ ನಡೆಸಲಾಯಿತು. ರೈತ, ದಲಿತ, ಮಹಿಳಾ ಹಾಗೂ ಯುವ ವಿರೋಧಿ ಬಜೆಟ್ ಎಂದು ಘೋಷಣೆ ಕೂಗಲಾಯಿತು. ಬಜೆಟ್ನಲ್ಲಿ ಜಿಲ್ಲೆಗೆ ಆದ ಅನ್ಯಾಯದ ಬಗ್ಗೆ ಘೋಷಣೆಗಳು ಮೊಳಗಿದವು. ಸರ್ಕಾರದ ಹಿಂದೂ ವಿರೋಧಿ ನೀತಿಯ ವಿರುದ್ಧ ಪ್ರತಿಭಟನಾ ನಿರತ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು.
ಮಂಡಲಕ್ಕೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜಿಲ್ಲೆಯ ಒಬಿಸಿ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ರಾಜೇಂದ್ರ ನಾಯ್ಕರು ನಮ್ಮೊಟ್ಟಿಗಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಎಸ್ಟಿ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶ್ರೀಕಾಂತ್ ಬಳ್ಳಾರಿ ಅವರು ನಮ್ಮ ಜೊತೆಗಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಜಿಲ್ಲೆಯ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರೇಮ್ ಕುಮಾರ್ ನಾಯ್ಕ ಅವರು ನಮ್ಮೊಟ್ಟಿಗಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ಹಿರಿಯರಾದ ಆರ್.ಡಿ. ಹೆಗ್ಡೆ ಅವರು ಹಾಗೂ ನಮ್ಮ ಜಿಲ್ಲಾ ವಕ್ತಾರರಾಗಿರ್ತಕ್ಕಂಥ ಶ್ರೀಯುತ ಸದಾ ಭಟ್ರು ನಮ್ಮೊಟ್ಟಿಗಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಜಿಲ್ಲೆಯ ವಿವಿಧ ಮಂಡಲದಿಂದ ಆಗಮಿಸಿರ್ತಕ್ಕಂಥ ಮಂಡಲದ ಅಧ್ಯಕ್ಷರಿಗೂ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಿಗೂ ಸ್ವಾಗತವನ್ನು ಕೋರ್ತೇನೆ. ಭಾರತೀಯ
ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರಾದಂಥ ಶ್ರೀಮಾನ್ ಎನ್.ಎಸ್. ಹೆಗಡೆ ಕರ್ಕಿಯವರ ನೇತೃತ್ವದಲ್ಲಿ ಇವತ್ತು ನಮ್ಮ ಪಕ್ಷದ ಜಿಲ್ಲಾ ಮತ್ತು ಮಂಡಲದ ಎಲ್ಲ ಪ್ರಮುಖರು ಮಂಡನೆ ಮಾಡಿದ್ರು. ಇದು ಸಂಪೂರ್ಣ ನಮ್ಮ ರಾಜ್ಯದ ಎಸ್ಸಿ ಎಸ್ಟಿಗಳಿಗೆ, ಹಿಂದುಳಿದ ವರ್ಗಕ್ಕೆ ಮತ್ತು ಹಿಂದುತ್ವಕ್ಕೆ ತುಂಬಲಾರದ ಒಂದು ಏನೂ ಯೋಜನೆಗಳಿಲ್ಲದೆ ಕೇವಲ ಒಂದು ಸಮುದಾಯಕ್ಕೆ, ಅಲ್ಪಸಂಖ್ಯಾತರಿಗೆ ಒಂದು ಓಲೈಕೆ ರಾಜಕಾರಣ ಮಾಡುವ ಸಲುವಾಗಿ ಇವತ್ತು ನಿನ್ನೆ ಬಜೆಟ್ನಲ್ಲಿ ಅವರ ಒಂದು ಸಮುದಾಯಕ್ಕೆ ಹಿಂದೆಂದೂ ಕಾಣದಂತಹ ಆರ್ಥಿಕವಾಗಿರ್ಬೋದು, ಶಿಕ್ಷಣವಾಗಿರ್ಬೋದು, ಅವರ ಧಾರ್ಮಿಕವಾಗಿರ್ಬೋದು, ಅನೇಕ ಕೋಟ್ಯಾನುಗಟ್ಟಲೆ ಯೋಜನೆಗಳ
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಆಶಾ ಕಿರಣ ಕಾರ್ಯಕ್ರಮದಡಿ ಫಲಾನುಭವಿಗಳಿಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಿಸುವ ಉದ್ಘಾಟನಾ ಸಮಾರಂಭವನ್ನು ಯಲ್ಲಾಪುರ ಮುಂಡಗೋಡ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಯಲ್ಲಾಪುರ ತಾಲೂಕು ಆಸ್ಪತ್ರೆಯಲ್ಲಿ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಒಟ್ಟು 4149 ಫಲಾನುಭವಿಗಳಿಗೆ ಉಚಿತವಾಗಿ ಕನ್ನಡಕ ನೀಡಲಾಯಿತು. ಸಮಾರಂಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಅಮಿತ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್, ನೇತ್ರತಜ್ಞರಾದ ಡಾಕ್ಟರ್ ಸೌಮ್ಯ, ನೇತ್ರಾಧಿಕಾರಿಗಳಾದ ಪರ್ವೀನ್ ಬಾನು ಮುಂತಾದವರು ಉಪಸ್ಥಿತರಿದ್ದರು.
ಕಾರವಾರದ ಕೈಗಾದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಸುಮಾರು 3000 ಕಾರ್ಮಿಕರಿಗೆ ಈ ಹಿಂದೆ ಕಾರವಾರದಲ್ಲಿ ಸಿಗುತ್ತಿದ್ದ ಇಎಸ್ಐ ಸೌಲಭ್ಯ ರದ್ದಾಗಿದ್ದರಿಂದ ದಾಂಡೇಲಿಗೆ ಹೋಗಬೇಕಾದ ಸ್ಥಿತಿ ಇದೆ. ಇದನ್ನು ಪುನಃ ಕಾರವಾರದಲ್ಲಿಯೇ ನಿರ್ವಹಿಸುವಂತಾಗಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿ ಕೈಗಾ ಹೊರಗುತ್ತಿಗೆ ಕಾರ್ಮಿಕರು ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಮಾಧವ ನಾಯ್ಕ್ ನೇತೃತ್ವದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಮನವಿ ನೀಡಿದರು.
ಇದು ಉತ್ತರ ಕನ್ನಡ ಜಿಲ್ಲೆಯ ಒಂದು ವಿಮಾ ಆಸ್ಪತ್ರೆ. ವಿಮಾ ಆಸ್ಪತ್ರೆ ನಮ್ಮ ಇದು ಕಾರವಾರದಲ್ಲಿ ಒಂದು ಬ್ರಾಂಚ್ ಮಾಡಿ ಸುಮಾರು 3-4 ವರ್ಷ ಆಗಿದೆ. ಆದರೆ ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಒಂದಂತ ಹೇಳಿದರೆ ಇಲ್ಲಿ ಒಬ್ಬರೇ ಡಾಕ್ಟರ್ ಇದ್ದಾರೆ, ಅದು ಹೆರಿಗೆ ತಜ್ಞರು. ಇದು ಮೊದಲನೇ ಮಹಡಿಯಲ್ಲಿ ಇದೆ. ಮೊದಲನೇ ಮಹಡಿಯಲ್ಲಿ 24 ಮೆಟ್ಲುಗಳಿದ್ದಾವೆ. 24 ಮೆಟ್ಲು ಹತ್ಕೊಂಡು ಹೋಗಬೇಕು, ಟ್ರೀಟ್ಮೆಂಟ್ ತಗೊಳ್ಬೇಕು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನಲ್ಲಿ ಸುಮಾರು 15,000 ವಿಮೆ ನಮ್ಮ ESI ಕಾರ್ಮಿಕರ ESI ಆಸ್ಪತ್ರೆ ಇದು. ESI 15,000 ESI ಮಾಡಿದಂಥವ್ರು ಈ ಒಂದು ಆಸ್ಪತ್ರೆಗೆ ಸಂಬಂಧಪಟ್ಟವರು ಇದ್ದಾರೆ. ಆದರೆ ಇಲ್ಲಿ ಯಾವುದೇ ಒಂದು ಟ್ರೀಟ್ಮೆಂಟ್ ತಗೊಳ್ಬೇಕಂತ ಹೇಳಿದ್ರು ಸಹಿತ ಇಲ್ಲಿಯ ವೈದ್ಯರು ಏನು ಮಾಡ್ತಾರೆ, ತಮ್ಮ ಅಸಹಾಯಕತೆಯನ್ನು ತೋರಿಸ್ಕೊಳ್ತಾ ಇದ್ದಾರೆ. ಇಲ್ಲಿಂದ ದಾಂಡೇಲಿಗೆ, ದಾಂಡೇಲಿಯಿಂದ ಧಾರವಾಡಕ್ಕೆ, ಮತ್ತು ಮಣಿಪಾಲಕ್ಕೆ ಹೀಗೆ ರೆಫರ್ ಹೋಗಬೇಕಾಗ್ತದೆ. ಇಲ್ಲಿ ಸಣ್ಣ ಸಣ್ಣ ಇದಕ್ಕೂ ಸಹಿತ ನಾವು ಬೇರೆ ಬೇರೆ ಆಸ್ಪತ್ರೆಗಳು ಡಿಪೆಂಡ್ ಆಗಬೇಕಾಗ್ತದೆ. ಇಲ್ಲಿಂದ ಪತ್ರ ವ್ಯವಹಾರಗಳು ಮೇಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮುಖಾಂತರ ಹೋಗಿದ್ದಾವೆ. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಬರೀ ಪತ್ರ ವ್ಯವಹಾರ ಆಗ್ತಾ ಇದೆ ಬಿಟ್ಟರೆ ನಮ್ಗೆ 1 ಎಕರೆ ಜಮೀನು ಬೇಕು, ESI ಆಸ್ಪತ್ರೆಗೆ 1 ಎಕರೆ ಜಮೀನು ಬೇಕು. ಆದರೆ 1 ಎಕರೆ ಜಮೀನು ಇವತ್ತಿನವರೆಗೂ ನಮ್ಮ ಜಿಲ್ಲಾಡಳಿತ ಈ ESI ಕಾರ್ಮಿಕ ಇಲಾಖೆಗೆ ಕೊಡಲಿಕ್ಕೆ ಇದುವರೆಗೂ ವಿಫಲ ಆಗಿದೆ. ಆದ್ದರಿಂದ ಈ ಕಾರ್ಮಿಕ ಇಲಾಖೆ ಗಟ್ಟಿಯಾಗಿ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದರೆ ಇಲ್ಲಿ ಫುಲ್ ಫ್ಲೆಜ್ಡು ಗ್ರೌಂಡ್ ಲೆವೆಲ್ನಲ್ಲಿ ಒಂದು ಸುಸಜ್ಜಿತ ಆಸ್ಪತ್ರೆ ಆಗಬೇಕು. ಇಲ್ಲಿ ಕೈಗಾ ಅಣುಸ್ಥಾವರ ಇದೆ, ಸೀಬರ್ಡ್ ನೌಕಾನೆಲೆ ಇದೆ, ಅನೇಕ ಯೋಜನೆಗಳಿದ್ದಾವೆ, ಇಲ್ಲಿ ಅನೇಕ ಯೋಜನೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಕನಿಷ್ಠ ಏನಿಲ್ಲ ಅಂದರೂ 20ರಿಂದ 25,000 ಜನಕ್ಕಿಂತ ಹೆಚ್ಚು ಈ ಕಾರ್ಮಿಕರು ಈ ಒಂದು ಕಾರ್ಮಿಕ ಇಲಾಖೆಯ ಒಂದು ವಿಮಾ ಇದಕ್ಕೆ ಒಳಪಡ್ತಾರೆ. ಹಾಗಾಗಿ ಇಲ್ಲಿ ಒಂದು ಸುಸಜ್ಜಿತ ಆಸ್ಪತ್ರೆ ಬೇಕು. ದಾಂಡೇಲಿಯಲ್ಲಿ ಒಂದೇ ಒಂದು ಪೇಪರ್ ಮಿಲ್ ಇರೋದ್ರಿಂದ ಅಲ್ಲಿ ಒಂದು ಆಸ್ಪತ್ರೆ ಆಗಿದೆ. ಅಲ್ಲಿ ಆಸ್ಪತ್ರೆ ಇದ್ದದ್ದು ಇರಲಿ, ಆದರೆ ನಮಗೆ ಇಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ ಒಂದು ನಮ್ಮ ಜಿಲ್ಲಾಡಳಿತ ಒಂದು 1 ಎಕರೆ ಜಮೀನನ್ನು ಕೊಡುವಂಥ ಕೆಲಸ ಆಗಬೇಕು. ಬರೀ ಪತ್ರ ವ್ಯವಹಾರ 3-4 ವರ್ಷದಿಂದ ಆಗ್ತಾ ಇದೆ ಬಿಟ್ಟರೆ ಯಾವುದೇ ಒಂದು ಜಮೀನನ್ನು ಗುರುತು ಮಾಡಿಕೊಡುವಂಥ ವ್ಯವಸ್ಥೆ ಆಗಿಲ್ಲ. ಇಲ್ಲಿ ವೈದ್ಯರ ಕೊರತೆ ಇದೆ, ವೈದ್ಯರು ಬೇಕು. ಕೇವಲ 5 ಜನ ಸಿಬ್ಬಂದಿಗಳಿಂದ ಈ ಒಂದು ಆಸ್ಪತ್ರೆ, ಒಂದು ಡಾಕ್ಟರ್ನ ಒಳಗೊಂಡಂತೆ 5 ಜನ ಸಿಬ್ಬಂದಿಗಳಿದ್ದಾರೆ. ಅದನ್ನು ಈ ಆಸ್ಪತ್ರೆ ನಡೆಸ್ತಾ ಇದ್ದಾರೆ. ಇದು ಕಾಟಾಚಾರಕ್ಕೆ. ಇಲ್ಲಿ ವೈದ್ಯರು ಕಡೆಗೆ ಪ್ರೈವೇಟ್ ಪ್ರಾಕ್ಟೀಸಿಗೆ ಹೋಗ್ತಾರೆ. ಹಾಗಾಗಿ ಇದು ಇಲ್ಲಿ ಒಂದು ಆಸ್ಪತ್ರೆ ಬೇಕು ಕಾರ್ಮಿಕರ ಸಲುವಾಗಿ. ಒಂದು ವೇಳೆ ಆಗದೆ ಹೋದರೆ ನಾವು ಕಾರ್ಮಿಕರೆಲ್ಲರೂ.
ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಕರ್ನಾಟಕ ಇದರ ಎರಡನೇ ಆವೃತ್ತಿ ಕರ್ನಾಟಕ ಪೊಲೀಸ್ ಓಟ 2025 ಕಾರ್ಯಕ್ರಮವು ಮಾರ್ಚ್ 9ರಂದು ಬೆಳಗ್ಗೆ 6 ಗಂಟೆಗೆ ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಕಡಲ ತೀರದಲ್ಲಿ ನಡೆಯಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಉತ್ತರ ಕನ್ನಡ SP M Narayana ಮಾಡೋ ಎಲ್ಲ ನಮಸ್ಕಾರಗಳು. ಮಾದಕ ದ್ರವ್ಯ ಹಾಗೂ ಸೈಬರ್ ಅಪರಾಧ ಮುಕ್ತ ಕರ್ನಾಟಕಕ್ಕಾಗಿ ಎರಡನೇ ಆವೃತ್ತಿಯ ಕರ್ನಾಟಕ ಪೊಲೀಸ್ ಓಟ 2025 9ನೇ ಮಾರ್ಚ್ ಭಾನುವಾರ ಕಾರವಾರದ ರವೀಂದ್ರನಾಥ್ ಠಾಕೂರ್ ಬೀಚಲ್ಲಿ ಪ್ರಾರಂಭವಾಗಲಿದೆ. ಈ ಓಟದಲ್ಲಿ ಸಾರ್ವಜನಿಕರು, ಓಟಗಾರರು ಪಾಲ್ಗೊಳ್ಳಬೇಕು. ಆಕರ್ಷಕವಾದಂತಹ ಬಹುಮಾನಗಳನ್ನ, 15 ಪೊಲೀಸ್ ಮೆಡಲ್ಗಳನ್ನ ಪಡ್ಕೊಳ್ಳೋದಕ್ಕೆ ಜೊತೆಗೆ ಭಾಗವಹಿಸಿದ ಎಲ್ಲಾ ಫಿನಿಷರ್ಗೆ ಸಹ ಪದಕಗಳು ಮತ್ತು ಪ್ರಶಸ್ತಿ ಪತ್ರಗಳನ್ನ ಜಿಲ್ಲಾ ಆಡಳಿತದಿಂದ ನಾವು ನೀಡುವಂತ ವ್ಯವಸ್ಥೆ ಮಾಡಿದ್ದೇವೆ. ಸನ್ಮಾನ್ಯ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ತುಂಬಾ ಜನ ಸೆಲೆಬ್ರಿಟೀಸ್ ಇದರಲ್ಲಿ ನೇವಿ ಮತ್ತೆ ಕೋಸ್ಟ್ ಗಾರ್ಡ್ ಇಂದ, KPCL ಕೈಗಾದಿಂದ ಎಲ್ಲ ಓಟಗಾರರು ಮತ್ತು ನಮ್ಮ ಪೊಲೀಸ್ ಫ್ಯಾಮಿಲಿಗಳಿಂದ, ಹೋಮ್ ಗಾರ್ಡ್ಸ್ ಇಂದ ಎಲ್ಲರೂ ಬರ್ತಾ ಇದ್ದಾರೆ. ತಾವು ದಯವಿಟ್ಟು ಬನ್ನಿ. ಇದು ಬೆಳಗ್ಗೆ 6 ಗಂಟೆಗೆ ಭಾನುವಾರ 9ನೇ ತಾರೀಕು ರವೀಂದ್ರನಾಥ್ ಠಾಗೂರ್ ಬೀಚ್ ಅಲ್ಲಿ ಪ್ರಾರಂಭವಾಗಿ ಜುಂಬಾ ಡ್ಯಾನ್ಸ್ ಇಂದ built circle, Savita circle, Maladevi ground, Kajubag circle, Arjun theatre circle ಮತ್ತೆ SP office circle ಇಂದ ತಿರ್ಗಾ ಅದೇ ಭಾಗಕ್ಕೆ ಬಂದು ಫಿನಿಶ್ ಆಗಲಿದೆ. ಅಲ್ಲೂ ಸಹ ಪದಕ ಪ್ರಮಾಣ ಪತ್ರ ವಿತರಿಸುವಂತ ಒಂದು ಕಾರ್ಯಕ್ರಮ ನಡೆಯುತ್ತೆ. ಮೊದಲ ಮೂರು ಓಟರಿಗೆ ನಾವು ಆಕರ್ಷಕವಾದಂತ ಒಂದು ಬಹುಮಾನಗಳನ್ನು ಸಹ ನಾವು ಕೊಡ್ತಾ ಇದೀವಿ. ಈಗಾಗಲೇ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಎಲ್ಲ ರಿಜಿಸ್ಟರ್ ಮಾಡಿ. ಉತ್ತಮ ಕರ್ನಾಟಕಕ್ಕಾಗಿ, ಮಾದಕ ವಸ್ತು ಮುಕ್ತ ಮತ್ತು ಸೈಬರ್ ಅಪರಾಧ ಮುಕ್ತ ಕರ್ನಾಟಕಕ್ಕಾಗಿ ನಮ್ಮೊಂದಿಗೆ ತಾವೆಲ್ಲರೂ ಕೈ ಜೋಡಿಸ್ತೀರಂತ ನಾನು ನಿಮ್ಮನ್ನ ಆಹ್ವಾನಿಸ್ತಿದ್ದೇನೆ.
ಸಿರ್ಸಿ ಕೋರ್ಟ್ ರಸ್ತೆಯಲ್ಲಿ ನಗರಸಭೆಯಿಂದ ಸುಮಾರು 6 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಅಭಿಮನ್ಯು ಸರ್ಕಲ್ ಅನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ಲೋಕಾರ್ಪಣೆಗೊಳಿಸಿ ಮಾತನಾಡುತ್ತಾ, ಅಭಿಮನ್ಯು ಸರ್ಕಲ್ ಮೂಲಕ ಜನತೆಗೆ ಉತ್ತಮ ಸಂದೇಶ ಹೊರಡಬೇಕಿದೆ ಎಂದರು.
60.
ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ ನಮ್ಮ ಪೌರಾಯುಕ್ತರಾದಂತಹ ಕಾಂತರಾಜ್ ಸರ್ ಅವರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೇನೆ.
ಭಾಷಣಗಳನ್ನ ಹೇಳಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತು ಮಹಿಳೆಯರಿಗೆ ಪಂಚಾಯತಿಂದ ಹಿಡಿದು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಅಗ್ರಸ್ಥಾನವನ್ನು ಕೊಟ್ಟಿರುವಂಥದ್ದು, ಎಲ್ಲ ರಂಗದಲ್ಲೂ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅಂಥ ತಾಯಿಂದಿರನ್ನ, ಅಂಥ ಸೋದರನ್ನ ಮತ್ತೊಮ್ಮೆ ಅಭಿನಂದಿಸಿ, ಈಗಾಗಲೇ ನಾವು ಇಲ್ಲಿ ಬರುವಾಗ 3 ಅಂಗನವಾಡಿಯನ್ನು ಪ್ರಾರಂಭ ಮಾಡಿ 4ನೇ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ನಾವು ಈ ಭಾಗದ ಅಭಿಮಾನಿ ಬಳಗದ ಅಧ್ಯಕ್ಷ ಯಾರು? ಅದ್ಭುತವಾಗಿ ಅಚ್ಚುಕಟ್ಟಾಗಿ ಒಳ್ಳೆ ಸರ್ಕಲನ್ನು ತಾವು ಮಾಡಿದ್ದೀರಿ. ಈ ಸರ್ಕಲನ್ನು ಮಾಡಿರ್ತಕ್ಕಂಥ, ಸಹಕರಿಸ್ತಕ್ಕಂಥ ಮೊದಲನೇ ವಾರ್ಡಿನ ಸದಸ್ಯರು ಮೂರನೇ ಮೊದಲನೇ ನಿಮ್ದು ಕನಸಲ್ಲ ಇದು. ತಮಗೆ ನಿನ್ನ ದೀಪಾ ಮೇಡಮ್ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು 6,60,000 ರೂಪಾಯಿ ವೆಚ್ಚದಲ್ಲಿ ಭಾಳ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ರಿ. ಕೆಳಗಡೆ ನಾನು ಗ್ರಾನೈಟ್ ಹಾಕಿದ್ರಿ, ಹಿಂದ್ಗಡೆ ಗ್ರಾನೈಟ್ ಹಾಕಿ ಭಾಳ ಅರ್ಥಪೂರ್ವಕವಾಗಿ ಮಾಡಿದ್ರಿ ನೀವು. ಇದರ ಈ ವೇದಿಕೆಯ ಕಾರ್ಯ, ಈ ವೇದಿಕೆಯನ್ನು ಈ ಭಾಗದ ಎಲ್ಲ ಸಂಘ ಸಂಸ್ಥೆಗಳು ಕೂಡ, ಸಂಘಟಕರು ಇದನ್ನು ಬಳಕೆಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಅರ್ಥಪೂರ್ವಕವಾಗಿ ಈ ವೇದಿಕೆ ಮುಖಾಂತರ ಕಾರ್ಯಕ್ರಮನ ನಡೆಯೋದ್ರ ಮುಖಾಂತರ ಒಳ್ಳೊಳ್ಳೆ ಸಂದೇಶಗಳು ಹೋಗಲಿ ಅನ್ನೋ ಮಾತನ್ನು ಹೇಳಕ್ಕೆ ಬಯಸ್ತೀನಿ. ನಾನು ಬರೀ ಆ ಸರ್ಕಲನ್ನು ಇದನ್ನು ಕಟ್ಕೊಂಡ್ರೆ ಒಂದೇ ಅಂತಲ್ಲ, ಆಗಾಗ ಇಲ್ಲಿ ಕಾರ್ಯಕ್ರಮನ ಮಾಡೋದ್ರ ಮುಖಾಂತರ ಈ ಭಾಗದ ಸ್ವಚ್ಛತೆ ಬಗ್ಗೆ ಇರ್ಬೋದು, ಅಭಿವೃದ್ಧಿ ಬಗ್ಗೆ ಇರ್ಬೋದು, ಎಲ್ಲರಿಗೂ ಅನೇಕ ರೀತಿಯ ಜಾಗೃತಿಯನ್ನು ಕೊಡ್ತಕ್ಕಂಥ ವೇದಿಕೆ ಇದಾಗಲಿ ಅನ್ನೋಂಥ ಮಾತನ್ನ ಹೇಳಕ್ಕೆ ಬಯಸ್ತೀನಿ. ಬಹಳ ಅರ್ಥಪೂರ್ವಕವಾಗಿತ್ತು. ಅಂಗನವಾಡಿನೂ ಕೂಡ ಅವರು ಇನ್ನೂ ನಾನು ದುಡ್ಡು ಹಾಕಿಲ್ಲ ಇತ್ತು, ಇಲ್ಲ ಅಂಗನವಾಡಿ ಬೇಕು ಬೇಕು ಅಂತ ಅವ್ರು ಹೇಳಿದರು. ಅಲ್ಲೇನಾಯಿತು, ನನಗೆ ಬರ್ರಿ ಗುದ್ಲಿ ಪೂಜೆ ಮಾಡಿ ಅಂತ ಹೇಳ್ಬಿಟ್ರು ಅಧ್ಯಕ್ಷ ನನಗೆ. ನಾನು ಆ ರೀತಿಯಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಇವತ್ತು ಸುಮಾರು 65 ಕೋಟಿ ಹಣವನ್ನು ಬರೋದ್ರ ಮುಖಾಂತರ ಅದಕ್ಕೆ ಈಗಾಗಲೇ ಚಾಲನೆ ಕೊಟ್ಟು ಇಡೀ ನಗರ 31 ವಾರ್ಡಲ್ಲೂ ಕೂಡ ಕುಡಿಯೋ ನೀರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಆ ಕೆಲಸ ಒಂದು ಕಡೆ ನಡೀತಾ ಇದ್ದರೆ, ಇನ್ನು ನಗರೋತ್ಥಾನದಲ್ಲಿ ಅನೇಕ ರಸ್ತೆಗಳು ಇವತ್ತು ಕಾಮಗಾರಿಗಳು ಆಗಬೇಕಾಗುತ್ತೆ. ಈಗ ಅನೇಕ ಕಾಮಗಾರಿಗಳು ಇವತ್ತು ಟೆಂಡರ್ ಆಗಿ ಇನ್ನು ಕೆಲವೇ ದಿನದಲ್ಲಿ ಅವು ಕೂಡ ಆಗಬೇಕಾಗುತ್ತೆ.
ಸಿರ್ಸಿ ನ್ಯಾಯಾಲಯದಲ್ಲಿ ನಡೆದ ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ 1665 ಪ್ರಕರಣಗಳಲ್ಲಿ 755 ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗಿದೆ. ರಾಷ್ಟ್ರೀಯ ಲೋಕ್ ಅದಾಲತ್ನಲ್ಲಿ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಕಿರಣ್ ಕಿಣಿ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಶಾರದಾ ಸಿ ಹಟ್ಟಿ, ಹೆಚ್ಚುವರಿ ಎರಡನೇ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಶ್ರುತಿ, ಸರ್ಕಾರಿ ಅಭಿಯೋಜಕರು, ವಕೀಲರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಪಾಲ್ಗೊಂಡಿದ್ದರು.
ಇಂದು ಬಹಳಷ್ಟು ಕಡೆ ಮಹಿಳೆಯರಿಂದ ಪುರುಷರು ಶೋಷಣೆಗೆ ಒಳಗಾಗುತ್ತಿರುವ ಉದಾಹರಣೆಗಳಿವೆ. ಅಂತಹ ಶಕ್ತಿಯನ್ನು ನಾವು ಬೆಳೆಸಿಕೊಳ್ಳಬಾರದು. ಮಹಿಳೆಯರಲ್ಲಿರುವ ಮಮತೆ, ಸಹನೆ, ಕರುಣೆಯಂತಹ ಶಕ್ತಿಯನ್ನು ಒಳ್ಳೆಯದಕ್ಕೆ ಬಳಸಿಕೊಳ್ಳಬೇಕು. ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡಿದರೆ ಅದು ಕೂಡ ಮಹಿಳೆಯ ಒಂದು ಸಾಧನೆ. ಗಂಡು ಹೆಣ್ಣು ಎಂದು ತಾರತಮ್ಯದ ನಿಲುವನ್ನು ಕಡಿಮೆ ಮಾಡಬೇಕು. ಇಬ್ಬರು ಪೂರಕವಾಗಿ ದುಡಿಯೋಣ. ತಾಯಂದಿರು ಒಳ್ಳೆಯ ಮೌಲ್ಯವನ್ನು ಮಕ್ಕಳಲ್ಲಿ ತುಂಬಿದರೆ ಭವ್ಯ ಭಾರತವನ್ನು ನಿರ್ಮಾಣ ಮಾಡಬಹುದು ಎಂದು ಧನ್ವಂತರಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ರೂಪಾ ಭಟ್ ಅಭಿಪ್ರಾಯಪಟ್ಟರು. ಅವರು ಅಖಿಲ ಕರ್ನಾಟಕ ಸಾಂಸ್ಕೃತಿಕ ಪರಿಷತ್ತಿನ ತಾಲೂಕು ಘಟಕದ ಉದ್ಘಾಟನೆ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಮಾತ್ರ ಅದು ಸಾಧನೆ ಅಲ್ಲ, ಒಂದು ಒಳ್ಳೆಯ ಪ್ರಜೆಗಳನ್ನ ನಮ್ಮ ದೇಶಕ್ಕೆ ಕೊಟ್ರೆ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ನೀಡಿದ್ರೆ ಅದು ಕೂಡ ಒಂದು ಮಹಿಳೆಯ ಸಾಧನೆಯೇ. ಆ ಸಾಧನೆಯನ್ನ ನಾವೆಲ್ಲರೂ ಹೆಚ್ಚು ಮಾಡಬೇಕು. ನಮ್ಮ ಮಕ್ಕಳಿಗೆ ಗಂಡು ಹೆಣ್ಣು ತಾರತಮ್ಯ, ಬರೀ ಹೆಣ್ಮಕ್ಳಿಗೆ ಅಡುಗೆ ಸಾಮಾನು ಮಾತ್ರ ಕೊಡಿಸುವಂಥದ್ದು ಅಥವಾ ಗಂಡ್ಮಕ್ಳಿಗೆ ಬರೀ ಬೇರೆ ಇದನ್ನು ಮಾಡಿ ಹೆಣ್ಮಕ್ಳು ಮಾತ್ರ ಮಾಡುವಂತ ಅಂತಹ ಒಂದು ನಿಲುವನ್ನು ನಾವು ಕಮ್ಮಿ ಮಾಡಬೇಕು. ಇಬ್ರು ಈಕ್ವಲ್ ಆಗಿ ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ಎಲ್ಲ ಸಾಧನೆಗಳನ್ನ, ಎಲ್ಲ ಮೌಲ್ಯಗಳನ್ನ ತಾಯಂದ್ರಾಗಿ ನಾವು ತುಂಬಿದ್ರೆ ಮಾತ್ರ ಒಂದು ಒಳ್ಳೆಯ ಮಹಿಳೆ, ದೇಶದ ಒಂದು ಅಭಿವೃದ್ಧಿಯನ್ನ ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಅಂತಹ ಯಶಸ್ಸು ಶೋಷಣೆ ಕಡಿಮೆ ಆಗ್ತಾ ಇದೆ ಅಂತ ಅನ್ಕೋಬಹುದು. ಇವತ್ತು ಯಾರೋ ಹೇಳ್ತಾ ಇದ್ರು, ಮಹಿಳಾ ದಿನಾಚರಣೆಯಿಂದ ಈಗ ಮುಂದೆ ಮುಂದೆ ಪುರುಷರ ದಿನಾಚರಣೆ ಆಚರಿಸಬೇಕಾಗಿ ಬರುತ್ತೋ ಇಲ್ಲ ಗೊತ್ತಿಲ್ಲ. ಯಾಕೆಂದ್ರೆ ಬಹಳಷ್ಟು ಕಡೆ ಮಹಿಳೆಯರಿಂದ ಪುರುಷರು ಶೋಷಣೆಗೆ ಒಳಗಾಗ್ತಿದ್ದಾರೆ. ಅಂತ ಶಕ್ತಿಯನ್ನ ನಾವು ಬೆಳೆಸ್ಕೊಳ್ಬಾರ್ದು. ಮಹಿಳೆ ಅಂತಂದ್ರೆ ಅವಳಿಗೆ ಮಮಕಾರ ಜಾಸ್ತಿ ಇರಬೇಕು. ಅವಳಲ್ಲಿ ಮಮತೆ, ಅವಳಲ್ಲಿ ಕರುಣೆ, ಸಹನೆ, ಅವಳಲ್ಲಿ ಇರುವಂತಹ ಶಕ್ತಿ ಏನಿದೆ ಅದನ್ನ ನಾವು ಒಳ್ಳೆಯದಕ್ಕೆ ಉಪಯೋಗಿಸ್ಬೇಕೇ ಹೊರತು ಅದನ್ನ ನೆಗೆಟಿವ್ ಆಗಿ ಖಂಡಿತವಾಗಿಯೂ ಮಹಿಳೆಯರು ಮಾಡಬಾರ್ದು. ಒಂದು ಕಾಯಿನ್ನ ಎರಡು ಮುಖಗಳು ನಾವು. ಪುರುಷರು ಬೇಕು, ಹೆಣ್ಮಕ್ಳು ಕೂಡ ಬೇಕು. ಹೆಣ್ಮಕ್ಳು ಮಾಡುವಂತಹ ಕೆಲಸಗಳಲ್ಲಿ ಪುರುಷರು ಟ್ಯಾಲೆಂಟ್ ಅನ್ನ ಹೊಂದಿರಲ್ಲ. ಪುರುಷರು ಮಾಡಬೇಕಾಗಿರುವಂತಹ ಕೆಲಸ ಹೆಣ್ಮಕ್ಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಿರ್ಸಿ ತಾಲೂಕಿನ ಸಂತೊಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಲು ಆಗಮಿಸಿದ ಆಮದಳ್ಳಿ ಕಲಾ ತಂಡದ ಮಹಿಳೆಯರಿಗೆ ಗೌರವಿಸುವುದರ ಮೂಲಕ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂತೊಳ್ಳಿ ರೈತ ಮುಖಂಡ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಎಲ್ಲ ಮಹಿಳೆಯರಿಗೂ ಈ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳೊಂದಿಗೆ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಹಾಗೂ ಆರೋಗ್ಯ ಇಲಾಖೆ ಉತ್ತರ ಕನ್ನಡ ಇವರ ಸಂಯೋಗದಲ್ಲಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಲು ಜಾನಪದ ಕಾರ್ಯಕ್ರಮ ಮೂಲಕ ನಮ್ಮ ಗ್ರಾಮಕ್ಕೆ ಈಗಾಗಲೇ ಆರೋಗ್ಯ ತಂಡ ಆಗಮಿಸಿದೆ. ಅವರಿಗೆಲ್ಲರಿಗೂ ಗ್ರಾಮದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸಹಕರಿಸಿ ಹಾರೈಸುವ ನಮಗೆ ಹೂಗುಚ್ಛವನ್ನು ನೀಡ್ತಾರೆ. ಅದೇ ರೀತಿಯಾಗಿ ನಮ್ಮ ವಾರ್ಡಿನ ಗ್ರಾಮ ಪಂಚಾಯತ್ ಸದಸ್ಯರಾದ ಭದ್ರಗೌಡರು ಇವರಿಗೂ ಸಹ ಗ್ರಾಮದ ಪರವಾಗಿ ಸ್ವಾಗತ ಕೊಡ್ತಾರೆ. ಅದೇ ರೀತಿಯಾಗಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.